ನಿರಂತರವಾಗಿ 3 ತಿಂಗಳಿಂದ ಲೀಲಾ ಹಾಗೂ ಮಂಜು ಅಂತ ಪ್ರತಿಯೊಂದು ಮಾಧ್ಯಮಗಳಲ್ಲಿ ಇವ್ರ ಸಮಸ್ಯೆನ ತಗೊಂಡೋಗಿ ಅವ್ರ ಪ್ರಚಾರಕ್ಕೆ ಬೇಕಂತ ರೀತಿಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ವೈರಲ್ ಮಾಡ್ಕೊಳ್ಳುವಂತ ಕೆಲಸ ಮಾಡ್ತಾ ಇದ್ರು.
ವೀಕ್ಷಕರೇ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Ashwa Medha, ನಾನು ಅಶ್ವದಿವಿತ್ತ. ವೀಕ್ಷಕರೇ, ಕಳೆದ 3-4 ತಿಂಗಳಿಂದ ಒಂದು ಜೋಡಿ ಸಿಕ್ಕಾಬಟ್ಟೆ ಫೇಮಸ್ ಆಗಿದೆ. ಆ ಜೋಡಿಯ ಹೆಸರು ಲೀಲಾ ಮತ್ತು ಮಂಜ. ಈ ಜೋಡಿಯ ಮಧ್ಯಕ್ಕೆ ಬಂದಂತ ಮತ್ತೊಂದು ಹೆಸರು ಸಂತೋಷ್. ಇವರಿಬ್ಬರ ನಡುವೆ ಹುಳಿ ಹಿಂಡು ಜೊತೆಗೆ ಅಕ್ರಮ ಸಂಬಂಧವನ್ನ ಬೆಸೆದು ಇವರಿಬ್ಬರ ಜೋಡಿಗೆ ಅಥವಾ ಇವರಿಬ್ಬರ ದಾಂಪತ್ಯ ಜೀವನಕ್ಕೆ, ಇವರಿಬ್ಬರ ಸಂಸಾರಕ್ಕೆ ಎಳ್ನೀರು ಬಿಟ್ಟಂತ ವ್ಯಕ್ತಿ ಅದೇ ಸಂತೋಷ್. ಇವರಿಬ್ಬರು ಒಂದಾಗೋದೇ ಇಲ್ಲ ಅನ್ನುವಂಥ ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ವೀಕ್ಷಕರೇ, ಈಗ ಪ್ರತಿಯೊಂದು ಮೀಡಿಯಾದಲ್ಲೂ ಕೂಡ ಅವರಿಬ್ಬರು ಕೂಡ ಕುತ್ಕೊಂಡು ಹೇಳಿದ್ದೇನು, ಈ ಕಡೆ ನನಗೆ ನಿನ್ ಬೇಕು, ನೀನ್ ಬಾ, ನೀನ್ ವಾಪಸ್ ಬಂದ್ಬಿಡು ಲೀಲಾ ಅಂತ ಗೊಳೋ ಅಂತ ಹತ್ತಂತಹ ಮಂಜ, ನಾನು ಬರೋದಿಲ್ಲ, ಯಾವುದೇ ಕಾರಣಕ್ಕೂ ಅವನ ಜೊತೆ ಹೋಗೋದಿಲ್ಲ ಅಂತ ಕಿರುಚಿ ಕೂಗಿದಂತ ಲೀಲಾ ಕೊನೆಗೂ ಈಗ ಒಂದು ಗುಡ್ ನ್ಯೂಸ್ ಅನ್ನ ನೀಡಿದ್ದಾರೆ. ರಾಜ್ಯದ ಜನ ಯಾವ್ರ ಬಗ್ಗೆ ಅವ್ರು ತಲೆ ಕೆಡಿಸ್ಕೊಂಡ್ರೋ ಇಲ್ಲ, ಅವ್ರ ಕುಟುಂಬದ ಬಗ್ಗೆ ಅವ್ರು ತಲೆ ಕೆಡಿಸ್ಕೊಂಡ್ರೋ ಇಲ್ಲ, ಅವ್ರ ಸಂಸಾರದ ಬಗ್ಗೆ ಅವ್ರು ಯೋಚನೆ ಮಾಡಿದ್ರೋ ಗೊತ್ತಿಲ್ಲ, ಆದ್ರೆ ಇವರಿಬ್ಬರ ಬಗ್ಗೆ ಮಾತ್ರ ಸಿಕ್ಕಾಬಟ್ಟೆ ಚರ್ಚೆ ಮಾಡಿದ್ರು, ಸಿಕ್ಕಾಬಟ್ಟೆ ಕಮೆಂಟ್ ಮಾಡ್ತಿದ್ರು. ಇವರಿಬ್ಬರ ವಿಡಿಯೋಗಳನ್ನ ಸಿಕ್ಕಾಬಟ್ಟೆ ರೀಲ್ಸ್ ಮಾಡಿ ಜೊತೆಗೆ ವೈರಲ್ ಕೂಡ ಮಾಡ್ತಾ ಇದ್ರು. ಸಾಕಷ್ಟು ತಲೆ ಕೆಡಿಸ್ಕೊಂಡಿದ್ರು. ಮಂಜನಿಗೆ ಬುದ್ಧಿ ಹೇಳುವಂತ ಕೆಲಸಗಳಾಗ್ತಾ ಇತ್ತು, ಲೀಲಳಿಗೆ ಬೈಯುವಂತ ಕೆಲಸಗಳಾಗ್ತಾ ಇತ್ತು, ಸಂತುಗೆ ಉಗಿಯುವಂತ ಕೆಲಸಗಳು ಆಗ್ತಾ ಇತ್ತು. ಇದರ ನಡುವೆ ಇವರಿಬ್ಬರು ಕೂಡ ಒಂದಾಗ್ತಾರಾ ಇಲ್ವೋ, ಮಕ್ಕಳಿಗೋಸ್ಕರ ಆ ತಾಯಿ ವಾಪಸ್ ಬರ್ತಾಳ ಇಲ್ವೋ ಅಂತ ಹೇಳಿ ಎಲ್ಲರೂ ಕೂಡ ಕುತೂಹಲದಿಂದ ಕಾಯ್ತಾ ಇದ್ರು. ಯಾವುದೇ ಕಾರಣಕ್ಕೂ ಲೀಲಾ ವಾಪಸ್ ಬರೋದೇ ಇಲ್ಲ, ಮಂಜ ನೀನು ಇನ್ನೊಂದು ಜೀವನ ನೋಡ್ಕಂತ ಬುದ್ಧಿ ಹೇಳುವಂತ ಕೆಲಸವನ್ನ ಮಾಡ್ತಾ ಇದ್ರು. ಮಕ್ಕಳೆಲ್ಲವೂ ಅಮ್ಮ ವಾಪಸ್ ಬಾರಮ್ಮ, ಅಮ್ಮ ವಾಪಸ್ ಬಾರಮ್ಮ ಅಂತ ಬೇಡ್ಕೊಳ್ತಾ ಇದ್ವು. ಅಮ್ಮ ಬರ್ತಾಳ ಇಲ್ವಾ ಅನ್ನುವಂತ ಕುತೂಹಲ ಪ್ರಶ್ನೆಗಳು ಹಾಗೆ ಉಳ್ಕೊಂಡಿತ್ತು. ಆದ್ರೆ ಕೊನೆಗೂ ಕೂಡ ಈಗ ಅವರಿಬ್ಬರು ಒಂದಾಗುವಂತಹ ಸನ್ನಿವೇಶ ಅಥವಾ ಆ ಸಿಚುವೇಶನ್ ಎದುರಾಗಿದೆ. ಇಬ್ಬರನ್ನು ಕೂಡ ಒಂದು ಮಾಡುವಂತ ಕೆಲಸವನ್ನ the voice of ಸಂಧ್ಯಾ ಅನ್ನೋರು ಈಗ ಆಲ್ರೆಡಿ ಆ ಕೆಲಸವನ್ನ ಮಾಡ್ತಾ ಇದ್ದಾರೆ. ಎಲ್ಲಾ ಮಾಧ್ಯಮಗಳಲ್ಲೂ ಕೂಡ ಕುಳಿತುಕೊಂಡು ಬರೀ ಕೇವಲ ವೈರಲ್ ಆಗೋದಕ್ಕೋಸ್ಕರ ಅಥವಾ ಪ್ರಚಾರಕ್ಕೋಸ್ಕರ ಈ ರೀತಿ ಮಾಡ್ತಾ ಇದ್ರಾ ಅನ್ನುವಂಥ ಒಂದಷ್ಟು ಅನುಮಾನಗಳು ವ್ಯಕ್ತ ಆಗ್ತಾ ಇತ್ತು. ಆದ್ರೆ ಯಾರು ಕೂಡ ಇವರಿಬ್ಬರನ್ನು ಒಂದು ಮಾಡುವಂತ ಪ್ರಯತ್ನಕ್ಕೆ ಕೈ ಹಾಕಿರಲಿಲ್ಲ. ಆದ್ರೆ the voice of ಸಂಧ್ಯಾ ಅನ್ನೋರು ಈಗ ಅವರಿಬ್ಬರನ್ನು ಕೂಡ ಒಂದು ಮಾಡುವಂತ ಪ್ರಯತ್ನಕ್ಕೆ ಕೈ ಹಾಕಿದ್ದಾರೆ. ಪಕ್ಕದಲ್ಲಿ ಸಂತು ಕೂಡ ನಿಂತಿದ್ದಾನೆ. ಇವರಿಬ್ಬರ ವಿಚಾರವಾಗಿ ವಾಯ್ಸ್ ಆಫ್ ಸಂಧ್ಯಾ ಅನ್ನೋರು ಈ ಬಗ್ಗೆ ಮಾತನಾಡಿದ್ದಾರೆ. ಏನ್ ಹೇಳಿದ್ದಾರೆ ಅಂತ ಒಂದ್ಸಲ ನೋಡೋಣ.
ನಿರಂತರವಾಗಿ 3 ತಿಂಗಳಿಂದ ಲೀಲಾ ಹಾಗೂ ಮಂಜು ಅಂತ ಪ್ರತಿಯೊಂದು ಮಾಧ್ಯಮಗಳಲ್ಲಿ ಇವ್ರ ಸಮಸ್ಯೆನ ತಗೊಂಡೋಗಿ ಅವ್ರ ಪ್ರಚಾರಕ್ಕೆ ಬೇಕಂತ ರೀತಿಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ವೈರಲ್ ಮಾಡ್ಕೊಳ್ಳುವಂತ ಕೆಲಸ ಮಾಡ್ತಾ ಇದ್ರು. ಬಟ್ ಇವರಿಬ್ಬರ ಜಗಳದಲ್ಲಿ ಮಕ್ಳು ಬಡವರಾಗ್ಬಾರ್ದು, ಮಕ್ಳು ಅನಾಥರ ಆಗ್ಬಾರ್ದು ಅಂತ ಒಂದೇ ಒಂದು ಕಾರಣಕ್ಕೆ ಏನ್ ರೀಸೆಂಟ್ ಆಗಿ ಮಂಜು ಅವರು ಒಂದು ವಿಡಿಯೋ ಮಾಡಿ ವೈರಲ್ ಆಗಿದೆ, ನನ್ನ ಮಕ್ಕಳನ್ನ ಕೊಡಿಸ್ಬಿಡಿ ಅಂತ. ಎಷ್ಟೋ ಸಂಘಟನೆಗಳಿದ್ದಾರೆ, ಹೋರಾಟಗಾರಗಳಿದ್ದಾರೆ, ಪೊಲೀಸ್ ಅವರಿದ್ದಾರೆ, ಯಾರು ಸಹ ಈ ಮಕ್ಕಳನ್ನ ಗಂಡ ಹೆಂಡತಿನ ಒಂದು ಮಾಡುವಂತ ಕೆಲಸ, ಇವಳೇನ್ ಒಳ್ಳೆ ಕೆಲಸ ಮಾಡಿದಾಳಲ್ಲ, ಇವಳು ತಪ್ಪು ಕೆಲಸ ಮಾಡಿದಾಳೆ, ಇವಳು ತಪ್ಪು ಕೆಲಸ ಮಾಡಿದ್ದಾರೆ. ಬಟ್ ಇವರಿಬ್ಬರಿಂದ ಮಕ್ಕಳ ಬಲಿ ಆಗುವಂತದ್ ಮಾಡಬಾರ್ದು ಅಂತ ಯಾರಾದ್ರೂ ಒಬ್ರು ಜವಾಬ್ದಾರಿ ತಗೊಂಡು ಇವ್ರನ್ನ ಒಂದು ಮಾಡುವಂತ ಕೆಲಸ ಮಾಡಿದಾರ? ಯಾರು ಮಾಡಿಲ್ಲ. ಸೊ ನಿನ್ನೆ ಯಾವಾಗ ಮಂಜು ವಿಡಿಯೋ ವೈರಲ್ ಆಗುತ್ತೆ, ನನ್ ಮಕ್ಕಳನ್ನ ಕೊಡಿಸ್ಬಿಡಿ, ನನ್ ಮಕ್ಕಳನ್ನ ಕೊಡಿಸ್ಬಿಡಿ ಅಂತ ಹೇಳಿ. ಮಕ್ಕಳು ಹುಟ್ಸೋಗ ಯೋಚನೆ ಮಾಡ್ಕೊಳ್ಬೇಕು ಪ್ರತಿಯೊಬ್ಬರು ಅಷ್ಟೇ. ಗಂಡ ಹೆಂಡತಿ ಯಾರೇ ಮದ್ವೆ ಆಗಿರ್ಲಿ, ಇತ್ತೀಚೆಗೆ ಅರೇಂಜ್ ಮ್ಯಾರೇಜ್ ಆಗ್ಲಿ, ಲವ್ ಮ್ಯಾರೇಜ್ ಆಗ್ಲಿ, ಯಾವ್ದೇ ಮ್ಯಾರೇಜ್ ಆಗ್ಲಿ, 3 ತಿಂಗಳು 6 ತಿಂಗಳು ಪ್ರೆಗ್ನೆಂಟ್ ಎಲ್ಲ ಆಗ್ಬಿಡ್ತೀರಾ. ಆಮೇಲೆ ನಮ್ಗೆ ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ ಅಂತ ಬಿಟ್ಟು ಹೋಗ್ತೀರಾ. ಕೊನೆಗೆ ಮಕ್ಕಳು ಬೀದಿ ಪಾಲಾಗ್ಬೇಕಾ? ಎಲ್ಲಾರ್ಗು ಎಚ್ಚರಿಕೆಯಿಂದ ಹೇಳ್ತೀನಿ, ನಿಮಗೆ ಮಕ್ಕಳನ್ನ ಸಾಕಕ್ ಯೋಗ್ಯತೆ ಇತ್ತಂದ್ರೆ, ನಿಮ್ಗೆ ಗಂಡ ಹೆಂಡತಿ ಬದುಕಕ್ ಯೋಗ್ಯತೆ ಇತ್ತಂದ್ರೆ ಮಾತ್ರ ಮದ್ವೆ ಆಗ್ಲಿ. ಇವತ್ತೇನು ಮಂಜು ಪ್ರತಿನಿತ್ಯ ವಿಡಿಯೋ ಮಾಡ್ಕೊಂಡಿದ್ರು, ನನಗೆ ಮಕ್ಳು ಬೇಕು ಮಕ್ಳು ಬೇಕಂತ. ಎಷ್ಟ್ ಜನ ಬಂದು ಮಕ್ಕಳನ್ನ ಒಂದ್ ಮಾಡುವಂತ ಕೆಲ್ಸ ಎಲ್ಲ ತಂದೆ ತಾಯಿ ಹತ್ರ ಸೇರಿಸುವಂತ ಕೆಲಸ ಮಾಡಿದೀರಾ? ಎಲ್ಲಾರು ಅವ್ರು ಬೇಕಾದಂತ ರೀತಿಯಲ್ಲಿ ಶೇರ್ ಮಾಡ್ಕೊಂಡಿದ್ದೀರಾ ಹೊರತು ಯಾರು ಜವಾಬ್ದಾರಿ ತಗೊಳ್ಳುವಂತ ಕೆಲಸ ಮಾಡಿಲ್ಲ. ಇವ್ರಿಬ್ಬರದ್ ಯಾವಾಗ ಸಮಸ್ಯೆ ಬಂತು, ಸಮಸ್ಯೆ ಬಂದಿದ್ದ ದಿವ್ಸನೇ ಯಾರಾದ್ರೂ ಒಬ್ರು ದೊಡ್ಡವರ ಚಿಕ್ಕವರ ಕೂತ್ಕೊಂಡು ಬನ್ನಿ ಸರಿಪಡಿಸೋಣ, ಇಲ್ಲ ತಪ್ಪು ಮಾಡಿದೀರ, ಯಾಕ ತಪ್ಪಾಯ್ತು, ನಿಮ್ಮಿಂದ ಮಕ್ಕಳ ಜೀವನ ಹಾಳಾಗೋಗ್ಬಾರ್ದು ಅಂತ ಯಾರಾದ್ರೂ ಒಬ್ರು ಜವಾಬ್ದಾರಿ ತಗೊಳ್ಳುವಂತ ಕೆಲಸ ಮಾಡಿದ್ರೆ ಇವತ್ತು ಇಲ್ಲಿವರೆಗೂ ಬಂದ್ ನಿಲ್ಲುವಂತ ಒಬ್ರು ದೊಡ್ಡವರ ಚಿಕ್ಕವರ ಕೂತ್ಕೊಂಡು ಬನ್ನಿ ಸರಿಪಡಿಸೋಣ, ಇಲ್ಲ ತಪ್ಪು ಮಾಡಿದೀರ, ಯಾಕ ತಪ್ಪಾಯ್ತು, ನಿಮ್ಮಿಂದ ಮಕ್ಕಳ ಜೀವನ ಹಾಳಾಗೋಗ್ಬಾರ್ದು ಅಂತ ಯಾರಾದ್ರೂ ಒಬ್ರು ಜವಾಬ್ದಾರಿ ತಗೊಳ್ಳುವಂತ ಕೆಲಸ ಮಾಡಿದ್ರೆ ಇವತ್ತು ಇಲ್ಲಿವರೆಗೂ ಬಂದ್ ನಿಲ್ಲುವಂತ ಪರಿಸ್ಥಿತಿ ಇರ್ತಾ ಇರ್ಲಿಲ್ಲ. ಲೀಲಾ ಮಾಡಿದಂತ ತಪ್ಪು, ಮಂಜು ಮಾಡಿದಂತ ಇಬ್ಬರು ತಪ್ಪು, ಆಮೇಲೆ ಅವ್ರು ಯಾರೋ ಸಂತು ಮಾಡಿದಂತ ತಪ್ಪು ರಾಜ್ಯಾದ್ಯಂತ ವೈರಲ್ ಆಯ್ತು ಹೊರತು ಬೀದಿ ಪಾಲಾಗಿದ್ದು ಮಕ್ಕಳ ಜೀವನ, ವಿದ್ಯಾಭ್ಯಾಸ ಹೋಯ್ತು, ತಂದೆ ತಾಯಿ ಪ್ರೀತಿ ಹೋಯ್ತು. ತಿಳಿಯ ಯಾರಿದ್ದಾರೆ ಲೀಡರ್ಸ್ ಇದ್ದಾರೆ, ಅವರು ಸಹ ಕಾಲ್ ಮಾಡಿ ಹೇಳಿದ್ರು, ಸಾಧ್ಯ ಆದ್ರೆ ಮಕ್ಕಳನ್ನ ಸೇರಿಸುವಂತ ಕೆಲಸ ಮಾಡಿ ಅಂತ ಹೇಳಿ. ನಾನ್ ಲೀಲಾ ಕಾಲ್ ಮಾಡಿದೆ, ಮಕ್ಳು ಗಂಡ್ ಮಕ್ಳು ತಂದೆ ಹತ್ರ ಇರ್ಲಿ, ಹೆಣ್ಮಕ್ಳು ನಿನ್ನ ಹತ್ರ ಇಟ್ಕೋ, ಮಕ್ಕಳು ನಿಮ್ಮಿಬ್ಬರ ಜಗಳಕ್ಕೆ ಮಕ್ಕಳು ಅನಾಥ ಆಗ್ಬಾರ್ದು ಅಂತ ಹೇಳಿ ಇವತ್ ಮಕ್ಕಳನ್ನ ಇಬ್ಬರು ಗಂಡ್ ಮಕ್ಕಳನ್ನು ಮಂಜು ಜೊತೆ ಕಳ್ಸ್ಕೊಡ್ತೀನಿ. ಅದಾಗಿ ಮಕ್ಕಳಿಗೆ ತಂದೆ ತಾಯಿ ಮಂಜು ಲೀಲಾನೆ. ಈ 3 ಜನ ಮಕ್ಳೇನಿದ್ದಾರೆ, 3 ಜನ ಮಕ್ಕಳಿಗೆ ಅಪ್ಪ ಅಮ್ಮ ಲೀಲಾ ಮತ್ತೆ ಮಂಜುನೆ. ಇವ್ರು ಮಾಡ್ಕೊಂಡಿರೋ ತಪ್ಪಿಗೆ ಅವ್ರು ಮಾಡೋ ತಪ್ಪಿಗೆ ಮಕ್ಕಳು ಬಲಿ ಆಗ್ಬಾರ್ದು. ಪೊಲೀಸ್ ಸ್ಟೇಷನ್ ಯಾರಾದ್ರೂ ಗಂಡ ಹೆಂಡತಿ ಸಮಸ್ಯೆ ಅಂತ ಬಂತಂದ್ರೆ ಎಷ್ಟು ಕಾನೂನು ಇದೆ ಹೇಳಿ ನೋಡೋಣ. ಹೆಂಡತಿ ಇದ್ದು ಮತ್ತೊಂದ್ ಮದ್ವೆ ಆಗೋದು ಲೀಗಲಿ ಅಫೆನ್ಸ್ ಅದು, ಅದಕ್ಕಂತ ಸೆಕ್ಷನ್ಸ್ ಇದೆ, ಯಾಕದನ್ನ ಯಾರು ಉಪಯೋಗಿಸ್ಕೊಳ್ಳೋದಿಲ್ಲ? ಇವತ್ ಪೊಲೀಸ್ ಠಾಣೆಯಲ್ಲಿ ಕರೆಕ್ಟ್ ಆಗಿ ಯಾವಾಗ ಅವ್ರು ಬಂದಿದ್ದಂತ ಸ್ಟೇಜ್ ಅಲ್ಲಿ, ಪ್ರೈಮರಿ ಸ್ಟೇಜ್ ಅಲ್ಲೇ ನೀವು ಆಕ್ಷನ್ ತಗೊಂಡಿದ್ರೆ ಬೀದಿ ಬೀದಿಗೆ ಅಕ್ರಮ ಸಂಬಂಧದಿಂದ ಎಣಗಳು ಬೀಳ್ತಾ ಇರ್ಲಿಲ್ಲ, ಗಂಡ ಹೆಂಡತಿ ದೂರ ಆಗ್ತಾ ಇರ್ಲಿಲ್ಲ, ಫ್ಯಾಮಿಲಿ ಕೋರ್ಟ್ ಮುಂದೆ ಸಾವಿರಾರು ಜನ ನಿಲ್ತಾ ಇರ್ಲಿಲ್ಲ. ಕಾನೂನು ಇದ್ರೇನು ಸಹ ಅದನ್ನ ಉಪಯೋಗಿಸ್ಕೊಳ್ಳುವಂತ ಕೆಲಸ ಪೊಲೀಸರು ಮಾಡ್ತಾರೆ. ಯಾಕೆ ಹೇಳಿ? ನಿಮ್ಮಲ್ಲೇ ಅಕ್ರಮ ಸಂಬಂಧಗಳು, ನಿಮ್ಮಲ್ಲೇ ಎರಡೆರಡು ಮದ್ವೆಗಳಿರುತ್ತೆ. ಇನ್ನು ಇದನ್ನ ಸಮಸ್ಯೆ ಬಗೆಹರಿಸ್ಕೊಳ್ಳೋಕೆ ಯಾವ ಒಂದು ಸಂಘಟನೆಗಳು ಬರಲ್ಲ. ಕಾರಣ ಅವರಲ್ಲೇ ಇರುತ್ತೆ ಅಫರ್ಸ್, ಇನ್ನೆಲ್ಲಿ ಬರ್ತಾರೆ? ಬೀದಿ ಪಾಲಾಗೋದ್ ಮಕ್ಳಲ್ಲ. ಸಮಾಜ ಯಾವ ಕಡೆ ತಗೊಂಡ್ ಹೋಗ್ತಾ ಇದೀರಾ? ಸಾಮಾಜಿಕ ಜಾಲತಾಣದಲ್ಲಿ ಏನಾದ್ರೂ ನ್ಯಾಯದ ಪರ ಮಾತಾಡ್ಬಿಟ್ರೆ ನಮ್ಗೆ 101 ಪಟ್ಟ ಕಟ್ತೀರಾ. ಬಟ್ ನಮಗ್ ಮಕ್ಳು ಅಂತ ಬಂತಂದ್ರೆ, ಒಂದ್ ಹೆಣ್ಣಿನ ವಿಚಾರ, ಒಂದು ಕುಟುಂಬದ ವಿಚಾರ ಅಂತ ಬಂತಂದ್ರೆ ನಮ್ಗೆ ಯಾಕೆ ಇಷ್ಟು ನೋವಾಗುತ್ತೆ? 3 ಜನಕ್ಕೂ ಸ್ಕೂಲ್ ವಿದ್ಯಾಭ್ಯಾಸ ಬಿಡಿಸಿದ್ದಾರೆ ಅವರು. ಇವರಿಬ್ಬರು ಜಗಳಕ್ಕೆ ಇದ್ರ ಬಗ್ಗೆ ಯಾರಾದ್ರೂ ಚಿಂತೆ ಮಾಡಿದೀರಾ? ಸೊ ಮಕ್ಕಳ ವಿದ್ಯಾಭ್ಯಾಸ ಹಾಳಾಗೋಗ್ಬಾರ್ದು, ಮಕ್ಕಳ ಜೀವನ ಹಾಳಾಗೋಗ್ಬಾರ್ದು. ಇವರಿಬ್ರು ಮಾಡಿರುವಂತ ತಪ್ಪು ಕೆಲ್ಸಕ್ಕೆ ಇವತ್ತು ಮಂಜು ಜೊತೆ ಇವರಿಬ್ಬರು ಮಕ್ಕಳನ್ನ ಕಳಿಸುವಂತ ಕೆಲಸ. ವೀಕೆಂಡ್ ಬಂದ್ರೆ ಬೇಕಂದ್ರೆ 3 ಜನ ಮಕ್ಕಳು ಆಟ ಆಡ್ಕೊಂಡಿರ್ಲಿ. ಎಲ್ಲೂ ಸಹ ಮಂಜು ಇನ್ನು ಮುಂದೆ ಲೈವ್ ಅಲ್ಲಿ ಬಂದು ನಾನು ಹೆಂಡತಿ ಲೀಲಾ ಬಂದ್ಬಿಡು ಲೀಲಾ ಬಂದ್ಬಿಡು ಲೀಲಾ ಅನ್ಕೊಂಡು, ಮಕ್ಕಳನ್ನ ಕೊಟ್ಬಿಡಿ ಲೀಲಾ ಕೊಟ್ಬಿಡಿ ಲೀಲಾ ಅನ್ಕೊಂಡು ಏನಾದ್ರೂ ವಿಡಿಯೋಗಳು ಬಂತು ಅಂದ್ರೆ ಸರಿ ಇರೋದಿಲ್ಲ. ಇದು ಎಚ್ಚರಿಕೆ. ಇವರಿಬ್ಬರ ಜಗಳಕ್ಕೆ ಮಕ್ಕಳು ಬೀದಿ ಪಾಲ್ ಹಾಕ್ಬಾರ್ದು. ಇದೇ ಒಂದು ಉದ್ದೇಶಕ್ಕೆ ಇವತ್ತು ಅವ್ರ ಕುಟುಂಬ ಸಮೇತ ಬಂದಿರುವಂತವ್ರ ಜೊತೆ ಅವರ ಸಮ್ಮುಖದಲ್ಲಿ ಇಬ್ಬರು ಗಂಡ್ಮಕ್ಳನ್ನು ಮಂಜು ಜೊತೆ ಕಳ್ಸಿಕೊಡುವಂತ ಕೆಲಸ ಮಾಡ್ತಾ ಇದೀವಿ. ಮಂಜು ಇಂದ ಇನ್ನು ಒಂದು ವಿಡಿಯೋನು ಸಹ ಬರಬಾರ್ದು ಸಾಮಾಜಿಕ ಜಾಲತಾಣದಲ್ಲಿ. ಫೀಲಿಂಗ್ ಸ್ಟೇಟಸ್ ಅಂತೂ ಬರ್ಲೇಬಾರ್ದು. ಏನ್ ಮಂಜು?
Okay madam.
ನೋಡಿದ್ರಲ್ಲ ವೀಕ್ಷಕರೇ, the voice of ಸಂಧ್ಯಾ ಅನ್ನೋರು ಇಬ್ಬರನ್ನು ಕೂಡ ಒಂದ್ ಮಾಡುವಂತ ಕೆಲಸವನ್ನ ಮಾಡಿದ್ದಾರೆ. ಪ್ರತಿದಿನ ಪ್ರತಿನಿತ್ಯ ಇನ್ಸ್ಟಾಗ್ರಾಮ್ ರೀಲ್ಸ್ ನಲ್ಲಿ ಮಂಜ ವಾಪಸ್ ಬಂದ್ಬಿಡು ವಾಪಸ್ ಬಂದ್ಬಿಡು ಅಂತ ಕೇಳ್ಕೊಳ್ತಾ ಇದ್ದ. ನೀನಿಲ್ದೆ ನಾನು ಬದುಕಕ್ಕಾಗಲ್ಲ, ನೀನಿಲ್ದೆ ನಾನು ಚೆನ್ನಾಗಿರಲ್ಲ ಅಂತ ಇಂಡೈರೆಕ್ಟ್ ಆಗಿ ಒಂದಷ್ಟು ಸಿನಿಮಾಗಳ ರೀಲ್ಸ್ ಗಳನ್ನ ಮಾಡೋ ಮುಖಾಂತರ ಯಾವಾಗಲೂ ಕೂಡ ಮುಂಚೂಣಿಯಲ್ಲಿರ್ತಿದ್ದಂತ ಮಂಜನಿಗೆ ಲೀಲಾ ವಾಪಸ್ ಬಂದು ಈಗ ಆ ತಾಯಿ ಮಕ್ಕಳಿಗೆ ಹಾಗೂ ಗಂಡನಿಗೆ ಆ ತಬ್ಬಲಿ ಅನ್ನೋ ಪಟ್ಟವನ್ನ ಕಿತ್ತಾಕಿದ್ದಾಳೆ. ಇವರಿಬ್ರು ಕೂಡ ಹೀಗೆ ಚೆನ್ನಾಗಿರ್ಲಿ, ಇವರಿಬ್ಬರ ಸಂಸಾರ ಯಾವಾಗಲೂ ಚೆನ್ನಾಗಿರ್ಲಿ, ಇವರಿಬ್ಬರ ನಡುವೆ ಯಾರು ಕೂಡ ಬರೋದು ಬೇಡ. ಲೀಲಾ ಕೂಡ ಅರ್ಥ ಮಾಡಿಕೊಂಡು ಇವೆಲ್ಲವನ್ನು ಕೂಡ ಸರಿಯಾದ ರೀತಿಯಲ್ಲಿ ಸಂಸಾರವನ್ನ ನಿಭಾಯಿಸ್ಕೊಂಡೋದ್ರೆ ಇಬ್ಬರ ಜೀವನವೂ ಕೂಡ ಚೆನ್ನಾಗಿರುತ್ತೆ ಅಂತ Ashwa Medha ಮುಖಾಂತರ ನಾವು ಕೂಡ ಹೇಳೋದಕ್ಕೆ ಇಷ್ಟಪಡ್ತೀವಿ. ಇನ್ನು ಕೂಡ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. Thank you.
ನಮ್ಗೆ ಯಾಕೆ ಇಷ್ಟು ನೋವಾಗುತ್ತೆ? ಮೂರು ಜನಕ್ಕೂ ಸ್ಕೂಲ್ ವಿದ್ಯಾಭ್ಯಾಸ ಬಿಡಿಸಿದ್ದಾರೆ ಅವರು. ಇವರಿಬ್ಬರು ಜಗಳಕ್ಕೆ ಇದ್ರ ಬಗ್ಗೆ ಯಾರಾದ್ರೂ ಚಿಂತೆ ಮಾಡಿದೀರಾ? ಸೊ ಮಕ್ಕಳ ವಿದ್ಯಾಭ್ಯಾಸ ಹಾಳಾಗೋಗ್ಬಾರ್ದು, ಮಕ್ಕಳ ಜೀವನ ಹಾಳಾಗೋಗ್ಬಾರ್ದು. ಇವರಿಬ್ರು ಮಾಡಿರುವಂತ ತಪ್ಪು ಕೆಲ್ಸಕ್ಕೆ ಇವತ್ತು ಮಂಜು ಜೊತೆ ಇವರಿಬ್ಬರು ಮಕ್ಕಳನ್ನ ಕಳಿಸುವಂತ ಕೆಲಸ. ವೀಕೆಂಡ್ ಬಂದ್ರೆ ಬೇಕಂದ್ರೆ ಮೂರು ಜನ ಮಕ್ಕಳು ಆಟ ಆಡ್ಕೊಂಡಿರ್ಲಿ. ಎಲ್ಲೂ ಸಹ ಮಂಜು ಇನ್ನು ಮುಂದೆ ಲೈವ್ ಅಲ್ಲಿ ಬಂದು ನಾನು ಹೆಂಡತಿ ಲೀಲಾ ಬಂದ್ಬಿಡು ಲೀಲಾ ಬಂದ್ಬಿಡು ಲೀಲಾ ಅನ್ಕೊಂಡು, ಮಕ್ಕಳನ್ನ ಕೊಟ್ಬಿಡಿ ಲೀಲಾ ಕೊಟ್ಬಿಡಿ ಲೀಲಾ ಅನ್ಕೊಂಡು ಏನಾದ್ರೂ ವಿಡಿಯೋಗಳು ಬಂತು ಅಂದ್ರೆ ಸರಿ ಇರೋದಿಲ್ಲ. ಇದು ಎಚ್ಚರಿಕೆ. ಇವರಿಬ್ಬರ ಜಗಳಕ್ಕೆ ಮಕ್ಕಳು ಬೀದಿ ಪಾಲ್ ಹಾಕ್ಬಾರ್ದು. ಇದೇ ಒಂದು ಉದ್ದೇಶಕ್ಕೆ ಇವತ್ತು ಅವ್ರ ಕುಟುಂಬ ಸಮೇತ ಬಂದಿರುವಂತವ್ರ ಜೊತೆ ಅವರ ಸಮ್ಮುಖದಲ್ಲಿ ಇಬ್ಬರು ಗಂಡ್ಮಕ್ಳನ್ನು ಮಂಜು ಜೊತೆ ಕಳ್ಸಿಕೊಡುವಂತ ಕೆಲಸ ಮಾಡ್ತಾ ಇದೀವಿ. ಮಂಜು ಇಂದ ಇನ್ನು ಒಂದು ವಿಡಿಯೋ.